ಹಾಯ್ ಫ್ರೆಂಡ್ಸ್, 99 kannada vlogsಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಮ್ಮ ಜಮೀನು 4 ಎಕರೆ ಜಮೀನಿದೆ. 4 ಎಕರೆ ಜಮೀನಲ್ಲಿ ಅಡಿಕೆ ಗಿಡ ನಾಟಿ ಮಾಡಿಸಿದ್ದೀವಿ. ಇವಾಗ ಒಂದು ವೀಕ್ ಆಗಿದೆ. ಆ್ಯಕ್ಚುಲಿ ನಾನು ಮೂಲತಃ ಸ್ವಲ್ಪ ಬಿಸ್ನೆಸ್ಸು ಬೇಸಿರೋಂಥವ್ರು, ಬಟ್ ನಮ್ಮ ಜಮೀನು ಇರೋದ್ರಿಂದ ಫಸ್ಟಿಂದನೂ ನಮಗಿಲ್ಲಿ ಲೇಬರ್ ಪ್ರಾಬ್ಲಮ್ ತುಂಬ ಜಾಸ್ತಿ ಇರೋದ್ರಿಂದ ಅಡಿಕೆ ಗಿಡ ನಾಟಿ ಮಾಡಿಸೋದು ಬೆಸ್ಟು ಅಂತ ಹೇಳಿ ಅಡಿಕೆ ಗಿಡ 4 ಎಕರೆ ನಾಟಿ ಮಾಡಿಸ್ಬಿಟ್ಟು ನೋಡಿ ಎಲ್ಲ ಡ್ರಿಪ್ ವ್ಯವಸ್ಥೆ ಮಾಡಿದ್ದೀವಿ. ಒಂದು 2.5 ಇಂಚು ನೀರು ಬರುತ್ತೆ. ಸದ್ಯಕ್ಕೆ ಏನು ತೊಂದರೆ ಇಲ್ಲ, ಎಲ್ಲ ಇದಕ್ಕೂ ಮೇಂಟೈನ್ ಆಗ್ತಿದೆ ಗಿಡಕ್ಕೂ ನೀರು. ಬಟ್ ನನಗೆ ಅಷ್ಟೊಂದು ಇದ್ರ ಬಗ್ಗೆ ಅನುಭವ ಇಲ್ಲದೇ ಇರೋ ಕಾರಣ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಯಾರಾದರೂ ಅಡಿಕೆ ತೋಟ ಇರೋಂಥ ರೈತರು ಯಾರಾದರೂ ಇದ್ದರೆ, ಇವಾಗ ಒಂದು ವೀಕ್ ಆಗಿದೆ, ಇದು ಮುಂದಕ್ಕೆ ಒಳ್ಳೆ ಆರೈಕೆ ಮಾಡೋದಕ್ಕೆ ಈ ಗಿಡಗಳಿಗೆ ಸ್ವಲ್ಪ ಏನಾದರೂ ಸಲಹೆ ಸೂಚನೆ ಕೊಡೋದಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ತುಂಬ ಗಿಡ ಚೆನ್ನಾಗಿ ಬೆಳವಣಿಗೆ ಬರೋದಕ್ಕೆ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ದಯವಿಟ್ಟು ಏನಾದರೂ ನಿಮಗೆ ಅನುಭವ ಇದ್ದರೆ, ಅಡಿಕೆ ಗಿಡ ಬೆಳೆದು ಅಡಿಕೆ ತೋಟ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಸ್ವಲ್ಪ ಸೂಚನೆ ಕೊಡಿ. ಇವಾಗ ಒಂದು ವೀಕ್ ಅಥವಾ 10 ಡೇಸ್ ಆಗಿದೆ. ನೆಕ್ಸ್ಟು ಏನಾದರೂ ಇದಕ್ಕೆ ಗಿಡಕ್ಕೆ ಏನಾದರೂ ಔಷಧಿ ಕೊಡಬೇಕಾ, ಗೊಬ್ಬರ ಆ ಥರ ಏನಾದರೂ ಆರೈಕೆ ಮಾಡೋದಕ್ಕೆ ಏನಾದರೂ ಸೂಚನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೇಕಾದಷ್ಟು ಪ್ರಗತಿಪರ ರೈತರಿದ್ದಾರೆ ಯೂಟ್ಯೂಬಲ್ಲಿ ನನಗೆ ಗೊತ್ತಿರೋಂಗೆ. ಅದಕ್ಕಾಗಿ ದಯವಿಟ್ಟು ಸ್ವಲ್ಪ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದರೆ ನಮಗೂ ಕಷ್ಟ ಆಗುತ್ತೆ. ಗೊತ್ತಿದ್ದರೆ ದಯವಿಟ್ಟು ಸ್ವಲ್ಪ ಹೇಳಿದರೆ ಅದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದು ಅಂತ ಅಷ್ಟೇ ಫ್ರೆಂಡ್ಸ್. 10 ದಿನ ಆಗಿದೆ, ಏನಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ಇದು ನಮ್ಮ 4 ಎಕರೆ ತೋಟ ಫ್ರೆಂಡ್ಸ್, ಇವಾಗ ಮಾಡಿದ್ದೀವಿ. ಏನಾದರೂ ನೋಡಿ, ಇದು ಫುಲ್ ಕಂಪ್ಲೀಟ್ಲಿ 4 ಎಕರೆ ತೋಟ ನಮ್ಮದು. ಆ ಕಡೆ ನಮ್ಮ ಬ್ರದರ್ದು, ಅವರು 4 ಎಕರೆ ಅಡಿಕೆ ತೋಟನೇ ಮಾಡಿದ್ದಾರೆ. ಬಟ್ ಅವರೂ ಹೊಸಬ್ರೇನೆ ಈ ಇದಕ್ಕೆ. ಅವರು 2 ವರ್ಷನೂ ಆಗಿ ಮೂರನೇ ವರ್ಷ ರನ್ನಿಂಗ್ ಇದೆ. ಬಟ್ ನಾನು ನೋಡ್ದಂಗೆ ಗಿಡಗಳು ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಏನಾದ್ರು ಗೊತ್ತಿದ್ದರೆ ಸಲಹೆ ಸೂಚನೆಗಳ ಕೊಡಿ. Thank you very much. ನಮಸ್ಕಾರ ಫ್ರೆಂಡ್ಸ್.